ಕೆಲವು ಟೈಮಲ್ಲಿ ನಾವು ಬಹಳಷ್ಟು ವಿಷಯಗಳಲ್ಲಿ ದೇವರ ವಾಕ್ಯವನ್ನು ಕೇಳಕ್ಕೆ ಬಹಳ ಬಯಸ್ತೀವಿ, ಆದರೆ ನಡೆಯಕ್ಕೆ ಬಯಸಲ್ಲ. ನಾವು ಕೇಳದೆ ಬೇರೆ, ನಡೆಯದೆ ಬೇರೆ. ನೋಡಿ, ಕೇಳಿ ನಡೆದವನಿಗೆ ದೊಡ್ಡ ಫಲ ಇದೆ, ಕೇಳಿ ಬಿಟ್ಬಿಡೋನಿಗೆ ದಂಡನೆಗೆ ಗುರಿಯಾಗ್ತಾನೆ ಆ ವ್ಯಕ್ತಿ, ಅವರ ಸ್ತ್ರೀ ಆಗಲಿ ಪುರುಷನಾಗಲಿ. ನೋಡಿ, ವಾಕ್ಯ ಅನ್ನೋದು ಒಂದು ಜೀವ ಇದೆ. ಅದು ದಿನನಿತ್ಯವೂ ನಮ್ಮ ಒಳಗಡೆ ನಾವು ಅದು ಸೇವಿಸ್ಕೊಂಡಾಗ, ವಾರಕ್ಕೆ ಒಂದು ಸಲ ಅಪರೂಪವಾಗಿ ಅದು ನಾವು ಒಳಗಡೆ ತಗೊಂಡಾಗ ಅದು ನಮ್ಮ ಜೀವಿತದ ಎಲೆಗಳನ್ನು ಬಾಡಕ್ಕೆ ಬಿರಲ್ಲ, ಅದು ಚಿಗೀಲಿಕ್ಕೆ ಪ್ರಾರಂಭ ಮಾಡುತ್ತದೆ ಯೇಸುವಿನ ನಾಮದಲ್ಲಿ. ಯಾಕೋಬ 3ನೇ ಅಧ್ಯಾಯ ಅದರೊಳಗಡೆಯಿಂದ 1ರಿಂದ ವಚನಗಳು ಓದೋದಾದರೆ ಕೆಲವು ಮಾತುಗಳನ್ನು ಪರಿಶುದ್ಧಾತ್ಮ ನಮ್ಮನ್ನ ಈ ರೀತಿ ಮಾತಾಡಲಿಕ್ಕಿದ್ದಾನೆ. ಅನೇಕರು ಬೋಧಕರು ಆಗಬೇಡ್ರಿ. ಬಹಳ ಜನ ಸತ್ಯ ನಡೆಯಕ್ಕಾಗಲ್ಲ ಅಂದ್ರೆ ದೇವರು ಅವರಿಗೆ ವಿಷಯದಲ್ಲಿ ತಿಳಿಸ್ತಾ ಇದ್ದಾನೆ, ನಿಮ್ಮಿಂದ ಬೋಧಕರಾಗಬೇಡ್ರಿ, ವಾಕ್ಯಗಳನ್ನು ತಿಳಿಸಬೇಡ್ರಿ. ಯಾಕೆಂದರೆ ನಿಮ್ಮನ್ನ ಕಠಿಣ ಸಮಯದಲ್ಲಿ ನೀವು ದೇವರನ್ನ ಬಿಟ್ಕೊಡ್ತೀರಾ. ಕಠಿಣ ಸಮಯದಲ್ಲಿ ನಂಬಿಕೆಯನ್ನು ಬಿದ್ದುಬೀಳ್ತವೆ. ಕಠಿಣ ಬಂದ ಸಮಯದಲ್ಲಿ ದೇವರನ್ನ ಬಿಟ್ಟು ನೀವು ನೆಗ್ಲೆಕ್ಟ್ ಮಾಡ್ತೀರಾ. ಕಠಿಣ ಸಮಯ ಪರೀಕ್ಷೆ ಬಂದಾಗ ದೇವರನ್ನ ಅವಾಯ್ಡ್ ಮಾಡ್ತೀರಾ. ಕಠಿಣ ಕಾಲ ನಿಮಗೆ ಬಂತಂದ್ರೆ ನೀವು ದೇವರನ್ನ ಇನ್ಕಾರ ಮಾಡ್ತೀರಾ. ಅದಕ್ಕಾಗಿ ದೇವರ ಈ ವಿಷಯದಲ್ಲಿ ತಿಳಿಸುವ ಪ್ರಕಾರವೇ ಬಹಳಷ್ಟು ಜನ ಬೋಧಕರಾಗಬಾರದು. ಇಲ್ಲಿ ವಿಷಯದಲ್ಲಿ ನಾವು ಅನೇಕರಿಗೆ ಯಾರು ಬೋಧನೆ ಮಾಡ್ತೀರೋ ಅನೇಕರಿಗೆ ದೇವರ ವಾಕ್ಯ ಹೇಳ್ತದೆ, ದೇವರ ಎಲ್ಲ ನೋವುಗಳು, ದೇವರ ಎಲ್ಲ ಸುಖಗಳು, ದೇವರ ಎಲ್ಲ ಪ್ರೀತಿಗಳು, ದೇವರೆಲ್ಲ ಕಷ್ಟಗಳು ನೀವು ಹೊತ್ತುಕೊಂಡಂದ್ರೇ ನಿಜವಾದ ಬೋಧಕರು. ಅದನ್ನ ನಿನ್ನ ಕೈಲಿ ಆಗಲ್ಲ. ಅಲ್ಲಿ ದೇವರಿಂದ ಸುಖ ಬಯಸೋರು ನೀನಿದ್ರೆ ನೀನು ಬೋಧಕನಲ್ಲ. ಇದು ಬೈಬಲ್ ಡಿಕ್ಲೇರ್ ಮಾಡಿದೆ. ಹಲ್ಲೆಲೂಯಾ.